ಹಲೋ.
ಹಲೋ, ಇದು ಅಣ್ಣ ಮಂಗಳೂರಿಂದ ಮಾತಾಡೋದು.
ಹಾಂ ಹೇಳಿ, ನಮಸ್ತೆ.
ಅದು ಮೈಸೂರಲ್ಲಿ koragajja ಬಗ್ಗೆ ಎಂತ ಆಗ್ತಾ ಉಂಟು, ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಮೈಸೂರಲ್ಲಿ
koragajjನ ಬಗ್ಗೆ ಎಂತ ಆಗ್ತಾ ಉಂಟು, ಒಂದು ಸ್ವಲ್ಪ ಮಾಹಿತಿ ಬೇಕಿತ್ತು.
ಸರ್, ಅದು ಅವರು ಹೇಳಿದ್ದು ಸರ್ಕಾರಿ ಜಾಗ ಅಂತ ಹೇಳಿದರು.
ಹಾಂ
ಅಲ್ಲ, ನಮ್ಮದು ಪ್ರೈವೇಟ್ ಲ್ಯಾಂಡು ಅಂತ ಹೇಳಿದರು.
ಹಾಂ.
ಅದು ಗೌರ್ಮೆಂಟ್ ಲ್ಯಾಂಡ್ ಅಂತೆ.
ಓಕೆ. ಹೌದು.
ಅದನ್ನು ಇವಾಗ ಒಬ್ಬರು ಓಡಾಡ್ಬಿಟ್ಟು ಅದನ್ನು ಗೌರ್ಮೆಂಟ್ ಲ್ಯಾಂಡನ್ನ ದೇವಸ್ಥಾನನ ತೆರವುಗೊಳಿಸಿದ್ದಾರೆ.
ಹಾಂ
ಅದು
ಹಾಂ ಹಾಗೆ.
ಅಲ್ಲಿ ಇದ್ದಿದ್ದು ಕಲ್ಲು, ನಾವು ಈ ಬೇಲಿ ಕಲ್ಲು ಇಡ್ತೀವಲ್ಲ, ಆ ಕಲ್ಲನ್ನ ಇಟ್ಬಿಟ್ಟು ಅವನು koragajjaನ ದೇವಸ್ಥಾನ ಅಂದ್ಬಿಟ್ಟು ದುಡ್ಡು ವಸೂಲು ಮಾಡ್ಕೊಂಡು ಸುಮಾರು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಕೊಂಡಿದ್ದಾನಂತೆ ಅವನು.
ಹೌದು. ಹಾಂ ಹಾಂ
ಒಂದು ಸ್ಕಾರ್ಪಿಯೋ ಕಾರು, ಒಂದು ಇನೋವಾ ಕಾರು, ಆಮೇಲೆ ಮಂಡ್ಯದ ಹತ್ರ ಸ್ವಲ್ಪ ಜಮೀನು ಬೇರೆ ತಗೊಂಡಿದ್ದಾನಂತೆ ಅವನು.
ಹಾಂ ಹಾಂ
ಇವಾಗ ಸ್ವಂತ ಸೈಟ್ ತಗೊಂಡು ಮೈಸೂರಲ್ಲಿ koragajjaನ ದೇವಸ್ಥಾನ ನಿರ್ಮಾಣ ಮಾಡ್ತಾನಂತೆ.
ಹಾಂ. ಮತ್ತೆ ಮಾಡ್ತಾರಲ್ಲ ಈಗ?
ಹ್ಞೂ ಹಾಂ, ಮತ್ತೆ ಮಾಡ್ತಾನಂತೆ, ಮತ್ತೆ ಮಾಡ್ತಾನಂತೆ.
ಹಾಂ
ಸುಮಾರು ದುಡ್ಡು ಮಾಡಿಬಿಟ್ಟಿದ್ದಾನ ಅವನು.
ಹಾಂ ಹಾಂ.
ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದಾನ ಅವನು. ಇವಾಗ ಅದನ್ನೆಲ್ಲ ಮುದ್ರಾ ಇಲಾಖೆಗೆ ಸೇರಿಸ್ಬೇಕು ಅಂದ್ಬಿಟ್ಟು ಅವರ koragajja ದೇವಸ್ಥಾನ ಟ್ರಸ್ಟ್ ಇತ್ತಲ್ಲ, ಅದ್ರ ಮಾಜಿ ಅಧ್ಯಕ್ಷರು ಲೆಟರ್ ಬರೆದಿದ್ದಾರೆ.
ಹೌದು. ಹಾಂ. ಅಲ್ಲಿ ಅವರಿಗೆಲ್ಲ ಮೋಸ ಮಾಡ್ತಿದ್ದಾರೆ ಅವರು.
ಇವನು ಹೌದು ಹೌದು, ಇವ್ರು ಏನಪ್ಪ ಅಂದರೆ ಜಾಗ ಕಬಳಿಕೆ ಮಾಡ್ಕೊಳ್ಳೋಕ್ಕೋಸ್ಕರನೇ ಅಲ್ಲಿ koragajjaನ ದೇವಸ್ಥಾನ ಸ್ಥಾಪನೆ ಮಾಡಿದರು.
ಹಾಂ ಹಾಂ
ಅದು ಜನಗಳಿಗೆ ಗೊತ್ತಿಲ್ಲ. ನಮ್ಮ ಮೈಸೂರು ಜನಗಳು ಸುಮ್ಮನೆ ಬಕ್ರಗಳು ಗುಗ್ಗುಗಳಾಗಿ ಹೋಗಿ ಹೋಗಿ ಅಲ್ಲಿ ಸುಮ್ಮನೆ ಗುಂಡಿಗೆ ದುಡ್ಡು ಹಾಕೋದು ಅದೆಲ್ಲ ಮಾಡ್ತಾವ್ರೆ.
ಹಾಂ ಹಾಂ
ಇನ್ನೊಂದೇನಪ್ಪ ಅಂದರೆ ಅಲ್ಲಿ ಮಾಜಿ ಅಧ್ಯಕ್ಷರು ಹೇಳೋ ಪ್ರಕಾರ ಇಲ್ಲಿ koragajjaನ ದೇವಸ್ಥಾನ ನಿರ್ಮಾಣ ಮಾಡೋಕ್ಕೆ ಇಲ್ಲಿ ಮೈಸೂರಿಗೆ ಬಂದು ಕೋಲ ಕಟ್ತಾ ಇದ್ರಲ್ಲ, ಅವರೇ ಕಾರಣ.
ಹಾಂ. ಹೌದು.
ಇಲ್ಲಿಗೆ ಬರೋ ಉಂಡಿ ದುಡ್ಡಲ್ಲಿ ಅವ್ರಿಗೆ 50%, ಇವ್ರಿಗೆ 50% ಥರ ಮಾತುಕತೆ ಆಗಿತ್ತಂತೆ
ಹಾಂ. ಹಾಗಾದ್ರೆ ನಿಮ್ಮ ಇಲ್ಲಿ ನಮ್ಮ ಮಂಗಳೂರಿನವರು ಕೂಡ ಸಪೋರ್ಟಿಗೆ ಇದ್ರಾ ಅವ್ರದ್ದು?
ಮುಂಚೆ. ಹಾಂ, ಮಂಗಳೂರವ್ರು ಸಪೋರ್ಟಿಗೆ ಇದ್ದಾರಂತೆ.
ಹಾಂ ಹಾಂ
ಅವ್ರಿಗೂ ಉಂಡಿ ಕಾಸಲ್ಲಿ 50% 50% ರೇಟ್ ಶೋ ಅಲ್ಲಿ ಮಾತಾಡ್ಕೊಂಡು ಮಾಡಿದ್ದಂತೆ.
ಹಾಂ ಹಾಂ.
ಯಾರು ಸ್ಥಾಪನೆ ಮಾಡಿಸಿದ್ದು ಏನು ಎಲ್ಲ ಫೋಟೋಗಳಿದ್ದಾವೆ
koragajja ಮಾತ್ರವಲ್ಲ, ಬೇರೆ ಏನಾದ್ರು ದೈವದುಂಟು?
ಸರ್. ಇವಾಗ ಮತ್ತೆ ಹೊಸದಾಗಿ ನಿನ್ನೆ ಒಂದು ಓಪನ್ ಆಗೈತೆ ಸರ್, ಇವಾಗ ಒಂದು ವಾರದಿಂದ ಪಂಜುರ್ಲಿ.
ಹಾಂ ಹಾಂ. ಯಾ ಪಂಜುರ್ಲಿಯಾ? ಹಾಂ
ಸುಮಾರು ಆ ದೇವಸ್ಥಾನ ಕಟ್ಸೋಕೆ ಅವನು 1-1.5 ಕೋಟಿ ರೂಪಾಯಿ ಬಂಡವಾಳ ಹಾಕಿ ಕಟ್ಸಿರೋದು.
ಹಾಂ ಹಾಂ.
ಕೋಲ ಮಾಡಿಸಿದ್ದಾನೆ. ಕೋಲ ನೋಡಕ್ಕೆ ಬರೋಕ್ಕೆ 1,000 ರೂಪಾಯಿ ಅಂತ ಟಿಕೆಟು.
ಅದೇ ದೇವಸ್ಥಾನ ಅಲ್ಲ ಅದು, ಬರೀ ದುಡ್ಡು ಮಾಡ್ಲಿಕ್ಕೆ ಒಂದು ಸ್ಕೀಮ್ ಅಲ್ಲ.
ಸರ್, ಮೈಸೂರಲ್ಲಿ ನಮ್ಮ ಮೈಸೂರು ಜನಗಳಿಗೆ ಏನಾಗೈತೆ ಏನು ಅಂತ ಒಂಚೂರು ಗೊತ್ತಾಗ್ತಾ ಇಲ್ಲ, ಸರಿನಾ?
ಹಾಂ
ಎಲ್ಲ ಮಂಗಳೂರವರು ಅಂತೂ ಯಾರೂ ಹೋಗಲ್ಲ, ಎಲ್ಲ ನಮ್ಮ ಮೈಸೂರು ಜನಗಳೇ ಹೋಗ್ತಾ ಇರೋದು.
ಹಾಂ ಹಾಂ.
ಹಾಂ, ಇವ್ರಿಗೆ ಎಷ್ಟು ಹೇಳಿದ್ರು ನಮ್ಮ ಮೈಸೂರು ಜನಗಳಿಗೆ ಅರ್ಥ ಆಗಲ್ಲ. ತಗೊಂಡೋಗಿ ಉಂಡಿಗೆ ಹಾಕಿ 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 ಅವನು ಅವಾಗಲೇ ಕೋಟ್ಯಾಧೀಶ್ವರ ಆಗೋಗ್ಬಿಟ್ಟ ದೇವಸ್ಥಾನ ಮಾಡಿದ 2 ವರ್ಷದಲ್ಲಿ.
ಈಗ ಅದು ನೆಲಸಮ ಆಯ್ತಾ ಈಗ?
ಹಾಂ, ನೆಲಸಮ ಆಯಿತು.
ಹಾಂ ಹಾಂ.
ವಿಡಿಯೋ ಎಲ್ಲ ಬೇಕಾದರೆ ನಿಮಗೆ ಕಳಿಸ್ಕೊಡ್ತೀನಿ ನಾನು.
ಆಯ್ತು ಸರ್, ಈ ನಂಬರಿಗೆ ಒಂದು ವಾಟ್ಸಪ್ ಏನಾದರೂ.
ಹಾಂ, ವಿಡಿಯೋ ಮತ್ತು ದೇವಸ್ಥಾನ ಸ್ಥಾಪನೆ ಮಾಡೋಕ್ಕೆ ಯಾರು ಬಂದಿದ್ದರು ಎಲ್ಲ ಕಳಿಸ್ಕೊಡ್ತೀನಿ.
ಹಾಂ. Okay okay okay.
ಹಾಂ, ಇವರೇನೋ ಅತಿ ಶೀಘ್ರದಲ್ಲೇ ಇನ್ನೊಂದು ದೇವಸ್ಥಾನ ನಿರ್ಮಾಣ ಮಾಡ್ತಾರಂತೆ.
ಹಾಂ, ಅಲ್ಲಿ ಮೈಸೂರಿನವರು ಯಾರಾದರೂ ಇದ್ದಾರಾ ಅವನ ಸಪೋರ್ಟಿಗೆ?
ದಯವಿಟ್ಟು ಸಪೋರ್ಟಿಗೆ ಅವರೇ ಸರ್. ಇವಾಗ ನಮ್ಗೇನು ಗೊತ್ತಾ, ನಿಮ್ಮ ಕಡೆಯಿಂದ ಸಪೋರ್ಟ್ ಸಿಕ್ಕಿದ್ರೆ ಸಾಕು, ನಮಗೆ ಸಪೋರ್ಟ್ಗಿದ್ದಾರೆ ಸರಿನಾ?
ಹಾಂ.
ದೇವಸ್ಥಾನ ಮಾಡಬಾರ್ದು, ಜನಗಳಿಗೆ ಮೋಸ ಮಾಡಬಾರ್ದು ಅಂತ ನಿಂತ್ಕೊಳ್ಳೋಕ್ಕೆ ಜನಗಳು ಸಪೋರ್ಟ್ಗಿದ್ದಾರೆ. ಇವಾಗ ನಿಮ್ಮ ಕಡೆಯಿಂದ ಸ್ವಲ್ಪ ಸಪೋರ್ಟಿಗೆ ಸಿಕ್ಕಿದ್ರೆ ಸಾಕು. ನಿಮ್ಮ ಕೋಲ ಮಾಡಿದವರು ಅಲ್ಲಿ koragajja ಇಲ್ಲ ಅಂತ ಯಾರೋ ಒಬ್ಬರು ಫೋನ್ ಮಾಡಿ ಹೇಳಿದ್ದಕ್ಕೆ ಅವ್ರಿಗೆ ನಿಮ್ಮ ಮಂಗಳೂರಿಂದ ಕೋಲ ಮಾಡೋಕ್ಕೆ ಬರ್ತಾರಲ್ಲ, ಅವರು ಜೀವ ಬೆದರಿಕೆ ಹಾಕಿದ್ದಾರೆ.
ಹಾಂ. ಹಾಂ.
ನೀನು ಬಂದು ಅಲ್ಲಿ ಮೂಲಸ್ಥಾನ ಮೈಸೂರೇ ಅಂತ ಹೇಳಿರೋದು. ಮಂಗಳೂರು ಕೋಲ ಮಾಡೋಕ್ಕೆ ಬಂದವರಲ್ಲ, ಅವ್ರು ಹೇಳಿರೋದು ಮೂಲಸ್ಥಾನ ಇಲ್ಲಿಂದ ಬಿಟ್ಟು ಮೈಸೂರಿಗೆ ಸ್ಥಳ ಪಲ್ಲಟನ ಆಗಿದೆ, ಮೈಸೂರಲ್ಲೇ ಇವಾಗ ಮೂಲಸ್ಥಾನ ಇರೋದು, ನೀನು ಅಲ್ಲಿ ಬಂದು ಕ್ಷಮೆ ಕೇಳಲಿಲ್ಲ ಅಂದರೆ ನಿಮ್ಮ ಮನೆಯವರೆಲ್ಲ ರಕ್ತ ಕಾರ್ಸಾಗಬೇಕು, ಅಷ್ಟು ಮಟ್ಟಿಗೆ ಮಾಡ್ತೀವಿ ಅಂತ ಅವ್ರಿಗೆ ಜೀವ ಬೆದರಿಕೆ ಹಾಕೋರೆ.
ಹಾಂ. ಹಾಂ. ಸರಿ. ಹಾಂ.
ಹ್ಞೂ
ಹಾಂ, ಆಯ್ತು ಆಯ್ತು ಸರ್. ಹಾಂ, ಓಕೆ, ಧನ್ಯವಾದ.
ಹ್ಞೂ ನಿಮಗೆ ಸ್ಥಾಪನೆ ಮಾಡಿದ್ಯಾರು ಎಲ್ಲ ಡೀಟೇಲ್ಸು ನಿಮ್ಗೆ.